ನಾಟಕ ಕುವೆಂಪುರವರ ಪ್ರಸಿದ್ಧವಾದ ನಾಟಕ. ಸಾಮಾಜಿಕ ದನಿಯಾಗಿ ರಂಗದ ಮೇಲೆ ಬಂದಂತಹ ಈ ನಾಟಕ ಹಲವರ ಕಣ್ಣನ್ನು ತೆರೆಸಿದಂಥದ್ದು. ಸಾಕಷ್ಟು ಸಮಯದಲ್ಲಿ ನಮಗೆ ಪುಸ್ತಕಗಳನ್ನ ಓದೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಹಾಗಾಗಿ ಆಡಿಯೋ ಬುಕ್ ಇದ್ದರೆ ಒಂದು ಒಳ್ಳೆಯ ಪುಸ್ತಕವನ್ನು ಓದಿದಂತಹ ಒಂದು ಅನುಭವವನ್ನು ಕೊಡಬಲ್ಲದು. ಹಾಗಾಗಿ ನಾನು ಈ ಒಂದು ಆಡಿಯೋ ಬುಕ್ಕನ್ನು ನಿಮಗಾಗಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಆರಂಭಿಸೋಣ. ಇಲ್ಲಿ ಪಾತ್ರಗಳ ಪರಿಚಯ ಬಂದು ಭೂದೇವಿ, ಶಿವ, ಜಲಗಾರ, ರೈತ, ಕಬ್ಬಿಗ, ಯುವಕ, ತಿರುಕ, ಭಟ್ಟ, ಬಾಲಕರು, ಹಳ್ಳಿಯ ಹುಡುಗಿ, ಇಬ್ಬರು ಪಾರ್ವರು, ಇಬ್ಬರು ತರುಣರು. ಭೂದೇವಿ ಮೊದಲನೆಯ ದೃಶ್ಯದಲ್ಲಿ ಅದೊಂದು ಉಷಾಕಾಲದಲ್ಲಿ ಹೀಗೆ ಹಾಡ್ತಾ ಇದ್ದಾಳೆ. ಬಾರ ಸಖಿಯೇ ಉಷೆಯೇ ಬಾರ, ಕೆಂಪಿನ ಮುತ್ತಿನ ಮಾಲೆಯ ತಾರ, ಮಬ್ಬಿನ ಮಂಜಿನ ಮುಸುಗನು ಎತ್ತಿ ಬಾರ, ಉದಯ ಚಲವನು ಹತ್ತಿ, ಹಸುರಿನ ಬನಗಳ ಮುದ್ದಿಸಿ ಬಾರ, ಗಿರಿಶೃಂಗಗಳ ಆಲಂಗಿಸಿ ಬಾರ, ಮಲಗಿಯ ಕಹಗಳ ಕರೆಯುತ ಖಗಗಳ ಕರೆಯುತ ಬಾರ, ಮಂದಾನಿಲನ ಎಬ್ಬಿಸಿ ಬಾರ, ಉದಯಾನಂದದ ಕಲಶವತಾರ ಬಾರ ಸಖಿಯೇ ಉಷೆಯೇ ಬಾರ, ಮಂಜಿನ ಜಪಮಣಿ ಮಾಲೆಯ ಹಿಡಿದು ವನಗಳ ವಿಕಸಿತ ಸುಮಗಳ ಮುಡಿದು, ಹೂಗಳ ಕೆಂಪಿನ ಕುಂಕುಮ ಬಿಟ್ಟು, ತಳಿರಿನ ಸೊಬಗಿನ ಸೀರೆಯನ್ನುಟ್ಟು, ಪೈರಿನ ರಮಣೀಯತೆಯನ್ನು ತೊಟ್ಟು, ಮುಗಿಲಿನ ಕರುಳನು ತೇಲಲು ಬಿಟ್ಟು, ಉದಯದ ಹೂಗಳ ಸೊಬಗನು ಕೊಯ್ದು, ವನಗಳ ನಗ್ನ ಗಂಭೀರತೆಯಾಯ್ದು, ವಿಶ್ವದ ಗರ್ಭದ ಚೆಲುವನು ಹೊಯ್ದು, ಮಾಯಾಮೋಹದ ಜಾಲವನೇಯ್ದು, ತಳಿರಿನ ಹೂಗಳ ಸಂಕವ ಮಾಡಿ, ಬಾರ ಉಷೆ ನಲಿ ನಲಿದಾಡಿ. ಭೂದೇವಿ ಹೀಗೆ ಹಾಡ್ತಾ ಇದ್ದಾಳೆ. ಹಾಡ್ತಾ ಹಾಡ್ತಾ ಮೆಲ್ಲನೆ ರಂಗದಿಂದ ಜಾರುತ್ತಾಳೆ. ಜಲಗಾರನೊಬ್ಬನು ಕೈಲಿ ಬುಟ್ಟಿ ಪೊರಕೆ ಹಿಡಿದು ಬರುತ್ತಾನೆ. ಬಂದವನು ಗುಡಿಸಲು ಇಳಿಸಿ ಮತ್ತೆ ಸುತ್ತಲೂ ನೋಡಿ ಜಲಗಾರ ಹೀಗೆ ಹೇಳ್ತಾನೆ. ಏನಿದೈಕಿಲ್ ಸೋನೆ ಸುರಿಯುತಿಹುದೆಡೆ ಬಿಡದೆ, ಮುಸುಕಿಹುದು ಬಿಳಿ ಮಬ್ಬು, ಅಡಿಯಿಡಲು ಬೀದಿಯೇ ಕಾಣಿಸದು ಕಂಗಳಿಗೆ, ಮಂಜು ಹರಿಯುವವರಿಗೆ ಕುಳಿತಿಲ್ಲಿ ನಲಿಯುವೆನು ನಲ್ಗಬ್ಬಗಳ ಹಾಡಿ. ಅಲ್ಲಿಯೇ ಬಳಿ ಇದ್ದ ಒಂದು ಎತ್ತರವಾದ ಅರೆಯ ಮೇಲೆ ಕುಳಿತು ತನ್ನ ಪೊರಕೆ ಬುಟ್ಟಿಗಳನ್ನು ಕೆಳಗಿಟ್ಟು ಈ ರೀತಿ ಹಾಡ್ತಾನೆ. ಮೂಡಿ ಬಾ ಮೂಡಿ ಬಾ ಬೇಗ ಬಾ ಬಾ ಬಾ, ತೊಳಗಿ ಬಾ ಬೆಳಗಿ ಬಾ ಜಗದ ಕಣ್ಣೆ ಬಾಬಾ, ಮಲೆಯ ಹತ್ತಿ ಮುಸುಗನೆತ್ತಿ ಹಸುರ ಮೇಲೆ ಮುತ್ತ ಬಿತ್ತಿ, ಜಗದೆವೆಗಳ ತೆರೆಯುತ್ತ ಕಮಲಂಗಳ ಬಿರಿಯುತ್ತ ತಿರೆಗೆ ಜೀವ ಕಳೆಯ ನೀಡಿ, ಜನಗಳೆದೆಗೆ ರಸವಗೂಡಿ, ಮೂಡಿ ಬಾ ಮೂಡಿ ಬಾ ಬೇಗ ಬಾ ಬಾ ಬಾ, ತೊಳಗಿ ಬಾ ಬೆಳಗಿ ಬಾ ಜಗದ ಕಣ್ಣೆ ಬಾಬಾ, ಮುಗಿಲಿನಲ್ಲಿ ಕೆಂಪ ಹೊಯ್ದು ದಿನಮಣಿಯೇ ಬಾಬಾ, ಬೆಳಕಿನಲ್ಲಿ ಬಲಿಯ ನೇಯ್ದು ತಿಮಿರಾರಿ ಬಾಬಾ, ಬಾನ ಹೆಣ್ಣ ನೊಲಿಯು ತೊಮ್ಮೆ ನೆಲದ ಹೆಣ್ಣ ನೊಲಿಯು ತೊಮ್ಮೆ, ಒಮ್ಮೆ ಬನದ ದೇವಿಯೇ ಒಮ್ಮೆ ಜಲದ ದೇವಿಯ, ಸರಸದಿಂದೊಲೆಯು ತಾಡಿ ಕಿರಣ ಮಾಲೆಗಳನ್ನು ಸೂಡಿ ಮೂಡಿ ಬಾ ಮೂಡಿ ಬಾ ಬೇಗ ಬಾ ಬಾ ಬಾ, ತೊಳಗಿ ಬಾ ಬೆಳಗಿ ಬಾ ಜಗದ ಕಣ್ಣೆ ಬಾ ಬಾ. ಹಾಡನ್ನು ನಿಲ್ಲಿಸಿ ಮೂಡಣ ದೆಸೆಯನ್ನು ನೋಡಿ ಮತ್ತೆ ಹೀಗೆ ಹೇಳ್ತಾನೆ. ಮೇಲು ನಡೆಯ ನಿಡುತ್ತ ಅರುಣೋದಯವು ಮೂಡಣದ ಬಾನೆಡೆಯೊಳು ಓ ಕುಳಿಯ ಚೆಲ್ಲುತ್ತ ಮೂಡುತ್ತಿದೆ. ಹಸುರಿನಲ್ಲಿ ಮುತ್ತುಗಳ ಹೊಂಬೆಳಗ ಸೂಸಿ ಹಿಂಜರಿದು ಹಿಮ್ಮೆಟ್ಟಿ ದಿಕ್ಕುಗಳು ಅಡಗುತಿಹ ಕತ್ತಲೆಯ ಮುತ್ತದಿಂ ದೆಸೆ ದೆಸೆಗಳೆಂತೀವಿ ನಲಿವ ನರು ಗಂಪಿನಿಂ ಪೆಂಪಿನಿಂ ಮೈಸೂತ ದಳದಂತೆ ಬೆದರಿ ಹಿಂಜರಿಯ ಮರೆಯಾಗುತಿಹ ಮಂಜಿನಿಂ. ನೀಸರಾಗಮನದಲ್ಲಿ ಕಣ್ತೆರೆದು ಮೈ ಕೊಡವಿ ಮರದಿಂದ ಮರದೆಡೆಗೆ ಸಂತಸದಿ ಹಾರುತ್ತಾ ನುಂದನಿಯ ಬೀರುತಿಹ ಹಕ್ಕಿಗಳ ಗೇಯದಿಂಚರದಿಂ. ನೆಲವಿಂದ ಸುಳಿ ಸುಳಿದು ತಳಿರ ಕಾವಣಗಳಲ್ಲಿ ಒಯ್ಯೊಯ್ಯ ನಾಡುತಿಹ ಕುಳಿರೆಲರ ನಿಂಪಿನಿಂ. ಎಲರಿನಲ್ಲಿ ತಲೆದೂಗಿ ನರು ಗಂಪಿ ನೀಡಾಡಿ ಬೀರುತಿಹ ಪೊಗಳಿಂ ಪೂಗಳಿಂ. ಪೂಗಳಲ್ಲಿ ಬಂಡುಣಲು ಹಾರೈಸಿ ಸುತ್ತಿ ಮೆರೆಯುತಿಹ ಸೊಕ್ಕಿದಳಿ ನಿಕರದಿಂ. ಬಿತ್ತರದ ಬಾನಿನಿಂ ಬಾನಿನಲ್ಲಿ ತೇಲುತಿಹ ಮುಗಿಲಿನಿಂ. ರಮ್ಯಾರುಣ ಅರುಣೋದಯವೆಂತು ಚೆಲ್ವಾದುದು ಸೃಷ್ಟಿಕರ್ತನೆ ನಮಗೆ ಸಾಧಿಸಲು ತೋರಿಸಲು. ಸೃಷ್ಟಿ ಇದು ಸಾಲದೆ, ಸೃಷ್ಟಿ ಸೌಂದರ್ಯಮಿದು ಸಾಲದೆ, ಪಳವಾತದೇಕೆ ಬಿಜ್ಜೆಯೇಂ ತೋರ್ಕುಮೆ ಎದೆಯರಿವು ತೋರದ ಪರಮನ. ಇಷ್ಟು ಮುಂಜಾನೆಯಲ್ಲಿ ಹಾಡುತ್ತಾ ಬರುವರಾರು? ರಂಗದ ಒಂದು ಪಕ್ಕಕ್ಕೆ ದೃಷ್ಟಿಸಿ ನೋಡುತ್ತಾನೆ. ರೈತನೊಬ್ಬನು ಹಾಡುತ್ತಾ ಬರುತ್ತಾನೆ. ಮುಂದಿನ ಸಂಚಿಕೆಯಲ್ಲಿ ರೈತನ ಮಾತುಗಳನ್ನು ಕೇಳೋಣ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಈ ಆಡಿಯೋ ಬುಕ್ಕನ್ನು ಹಂಚಿ ಸಾಕಷ್ಟು ಜನ ಓದಿದ ಅನುಭವವನ್ನು ಪಡೆಯೋದಕ್ಕೆ ಪಾತ್ರರಾಗಿ ಕೇವಲ ಒಂದು 500 ಮೆಚ್ಚುಗೆಯನ್ನಾದರೂ ದಯಮಾಡಿ ಕೊಡಿ ಅಂತ ಹೇಳ್ತಾ ನಮಸ್ಕಾರ.